ಹಾಯ್ ಎಲ್ಲರಿಗೂ, ಇವತ್ತೊಂದು ಮಳೆಗಾಲದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ಫ್ರೆಶ್ ನಮಗೆ ಮರುವಾಯಿ ಸಿಕ್ಕಿದೆ. ಅದರಲ್ಲಿ ಒಂದು Pundi Gasi ಮಾಡುವ, Maruvayi Pundi Gasi. ಅದನ್ನು ಹೇಗೆ ಮಾಡೋದು ಅಂತ ಒಮ್ಮೆ ನೋಡುವ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು Raksha Kateel. Welcome back to Coastal Life with Raksha Kateel YouTube channel. ಮೊದಲಿಗೆ ಇಲ್ಲಿ ನಾನು 2 ಕಪ್ಪಷ್ಟು ಬಾಯ್ಲ್ಡ್ ರೈಸನ್ನು ನೆನೆಸಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದನ್ನೊಂದು ಬೇಯಲಿಕ್ಕಿಟ್ಟರೆ ಆಯ್ತು. ಈಗ ಬೆಂದು ರೆಡಿ ಮಾಡಿ ಇಡುವ. ನಂತರ ನೋಡಿ, ಒಂದು 25ರಷ್ಟು ಮರುವಾಯಿ ಉಂಟು, ದೊಡ್ಡ ಮರುವಾಯಿ ಇದು. ಇದು ನಮ್ಮ ಪುಂಡಿಗಸಿಗೆ ಸಾಕಾಗ್ತದೆ. ಇದನ್ನು ಕೂಡ ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ. ನಂತರ ಇದಕ್ಕೊಂದು ಮಸಾಲೆಗೆ 5ರಿಂದ 6 ಉದ್ದಮೆಣಸನ್ನು ತಗೊಂಡಿದ್ದೇನೆ, 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಹುಳಿ, ಅರ್ಧ ಚಮಚ ಸಾಸಿವೆಯನ್ನು ಕೂಡ ತಗೊಂಡಿದ್ದೇನೆ. ಇದಕ್ಕೆ ಜಾಸ್ತಿ ಮೆಣಸಿನ ಅಗತ್ಯ ಇಲ್ಲ, ಸ್ವಲ್ಪ ಇದು ಲೈಟ್ ಮಸಾಲವೇ ಸಾಕಾಗ್ತದೆ, ತುಂಬ ಖಾರವಾದರೆ ಒಳ್ಳೆಯದಾಗೋದಿಲ್ಲ. ನಂತರ ನೋಡಿ, ಒಂದು ಸಣ್ಣ ತೆಂಗಿನಕಾಯಿ ತುರಿಯನ್ನು ಕೂಡ ತುರಿದು ತಗೊಂಡಿಟ್ಟಿದ್ದೇನೆ. ಈಗ ಒಂದು ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಹಾಕಿದ್ದೇನೆ. ನಂತರ ಒಂದು 2 ಎಸಳು ಕರಿಬೇವು ಕೂಡ ಹಾಕಿದ್ದೇನೆ. ಹಾಗೆ ಒಂದು ಸಣ್ಣ ಗಾತ್ರದ ಈರುಳ್ಳಿಯನ್ನು ಕೂಡ ಹಚ್ಚಿಕೊಂಡು ತಗೊಂಡಿದ್ದೇನೆ. ಇದನ್ನೊಮ್ಮೆ ಸರಿಯಾಗಿ ಬಾಡಿಸಬೇಕು. ಈರುಳ್ಳಿ ಕರೆಕ್ಟಾಗಿ ಬಾಡಬೇಕು ಇದರಲ್ಲಿ, ಯಾಕಂದರೆ ಇಲ್ಲದಿದ್ದರೆ ಬೇಗನೆ ಹಾಳಾಗ್ತದೆ ಈ ಪದಾರ್ಥ ನಮ್ಮದು. ನಂತರ 1 ಟೇಬಲ್ ಸ್ಪೂನಷ್ಟು ಅರಶಿನ ಕೂಡ ಹಾಕಿಕೊಂಡಿದ್ದೇನೆ. ನೋಡಿ, ಈಗ ಮರುವಾಯಿ ತೊಳೆದಿಟ್ಟ ಮರುವಾಯಿಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು. ಉಪ್ಪನ್ನು ಸ್ವಲ್ಪ ಕಡಿಮೆ ಸೇರಿಸಿಕೊಳ್ಬೇಕು, ಜಾಸ್ತಿಯಾಗಿ ಬೇಡ, ಮತ್ತೆ ನೋಡಿಕೊಂಡು ಸೇರಿಸಿದರೆ ಆಯಿತು. ಆನಂತರ 1 ಗ್ಲಾಸಷ್ಟು ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡುವ. ಅಷ್ಟೊತ್ತಿಗೆ ಇದು ಬೇಯ್ತದೆ. ಈ ಹೊತ್ತಿಗೆ ಮಸಾಲೆಯನ್ನು ಗ್ರೈಂಡ್ ಮಾಡಿ ತರ್ತಿದ್ದೇನೆ. ನೋಡಿ, ಈಗ 5 ನಿಮಿಷ ಆಯಿತು, ಇದು ಕೂಡ ಬೆಂದಿದೆ. ಇನ್ನು ನಾವು ಗ್ರೈಂಡ್ ಮಾಡಿ ತಂದ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳುವ.
ನೋಡಿ, ಇನ್ನು ಎಷ್ಟು ನೀರು ಹದಕ್ಕೆ ಬೇಕು ಅಷ್ಟನ್ನು ಹಾಕಿ ಇದಕ್ಕೆ ಮಿಕ್ಸ್ ಮಾಡಬೇಕು ಒಮ್ಮೆ ಕರೆಕ್ಟಾಗಿ. ನಾನಿಲ್ಲಿ 1 ಗ್ಲಾಸಷ್ಟು ನೀರನ್ನು ಇನ್ನೊಮ್ಮೆ ಹಾಕಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದು ಬಾಯ್ಲ್ಡ್ ರೈಸ್ ಆಗಿರೋದ್ರಿಂದ ಪುಂಡಿ ನಮ್ಮದು, ಯಾಕಂದರೆ ಸ್ವಲ್ಪ ತಿಕ್ಕಾಗಿ ಬರ್ತದೆ. ಇದನ್ನು 5 ನಿಮಿಷ ಮುಚ್ಚಿಡುವ, ಸ್ವಲ್ಪ ಹೊತ್ತು ಬೇಯಲಿದು. ನೋಡಿ, ಈಗ 5 ನಿಮಿಷ ಆಯಿತು. ಈಗ ನಾವು ಬೇಯಿಸಿಟ್ಟಂಥ ಪುಂಡಿಯನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಇಲ್ಲಿ ಕಟ್ ಮಾಡಿ ತಗೊಂಡಿದ್ದೇನೆ ನಾನು ಎಲ್ಲವನ್ನು ಕೂಡ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಬೇಗನೆ ಆಗ್ತದೆ ರೆಸಿಪಿ, ತುಂಬ ಈಸಿ ಕೂಡ. ಮಳೆಗಾಲದಲ್ಲಿ ಈ ರೀತಿಯಾಗಿ ಫ್ರೆಶ್ ಮರುವಾಯಿ ಬರುವಾಗ ಈ ರೀತಿಯಾಗಿ ಮಾಡಿ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ಇದೊಂದು 5 ನಿಮಿಷ ಹೀಗೆ ಇರಲಿ. ನೋಡಿ, 5 ನಿಮಿಷದ ನಂತರ ಎಷ್ಟು ದಪ್ಪವಾಗಿ ಬಂದಿದೆ ಗ್ರೇವಿ ನಮ್ಮದು ಮರುವಾಯಿ ಪುಂಡಿದ್ದು. ತುಂಬ ದಪ್ಪವಾಗಿ ಬಂದಿದೆ ನೋಡಿ, ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇಷ್ಟಾದರೆ ಸಾಕಾಗ್ತದೆ. ಇನ್ನು ಇದನ್ನೊಮ್ಮೆ ತೆಗೆದುಕೊಳ್ಳುವ. ಈಗ ನಮ್ಮ Maruvayi Pundi Gasi ಕೂಡ ರೆಡಿ ಆಯಿತು ನೋಡಿ. ಇದನ್ನೊಮ್ಮೆ ತೆಗೆದುಕೊಳ್ಳುವ. ಈಗ ಇದನ್ನೊಂದು ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ ನಾನೀಗ. ನೋಡಿ, ಸ್ವಲ್ಪ ಆರಿದ ನಂತರ ಹಾಕಿಕೊಂಡ್ರೆ ಆಯಿತು. ಈಗ ನೋಡಿ ಹೇಗೆ ಬಂದಿದೆ ಅಂತ. ಕಲರ್ ಕೂಡ ಹಾಗೆ ಟೇಸ್ಟ್ ಕೂಡ ತುಂಬಾ ಸೂಪರಾಗಿರ್ತದೆ. ಈ ರೀತಿ ಫ್ರೆಶ್ ಮರುವಾಯಿ ಸಿಗುವಾಗ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಹೇಳಿ ನನಗೆ ಹೇಗೆ ಬಂದಿದೆ ಅಂತ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.